ಹೆಸರುಘಟ್ಟ ಹೋಬಳಿ ಗುಣೆ ಅಗ್ರಹಾರ ಗ್ರಾಮದ ಎಲ್ಲ ಸಮುದಾಯಕ್ಕೆ ಸೇರಿದ ಸ್ಮಶಾನದಲ್ಲಿ ನೂರಾರು ಗೋರಿಗಳಿದ್ದ ಜಾಗವನ್ನು ಎಇಇ ನಿರಂಜನನವರು ಏಕಾಏಕಿ ಜೆಸಿಬಿಗಳ ಮೂಲಕ ಪ್ರತಿಭಟಿಸಿ ಗ್ರಾಮಸ್ಥರು ಎಇಇ ನಿರಂಜನ್ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಒಂದು ಸೇವೆಯಿಂದ ಅಮಾನತುಗೊಳಿಸಬೇಕು ಮತ್ತು ಇದೇ ಜಾಗದಲ್ಲಿ ಸ್ಮಶಾನಕ್ಕಾಗಿ ಎರಡು ಎಕರೆ ಜಾಗವನ್ನು ಮೀಸಲಿಡಬೇಕು ಅಂತ ಒತ್ತಾಯಿಸಿದರು. ವಿಷಯ ತಿಳಿದು ಸ್ಥಳಕ್ಕಾಗಮಿಸಿದ ಬಹುಜನ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷ ಮಾರಸಂದ್ರ ಮುನಿಯಪ್ಪ ಮಾತನಾಡಿ, ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡು ಸ್ಮಶಾನದ ಜಾಗ ಸೂಕ್ತ ರೀತಿಯಲ್ಲಿ ಬಂದೋಬಸ್ತ್ ಮಾಡಿ ಗ್ರಾಮಸ್ಥರಿಗೆ ನೀಡುವಂತೆ ಆದೇಶಿಸಿದ್ರು. ಇಲ್ಲದಿದ್ದರೆ ತೀವ್ರ ಸ್ವರೂಪದ ಹೋರಾಟ ಮಾಡುವುದಾಗಿ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟರು. ಈ ಸಂದರ್ಭದಲ್ಲಿ ಬಿಎಸ್ಪಿ ಬೆಂಗಳೂರು ನಗರ ಉಸ್ತುವಾರಿ ಆರ್ ಮಂಜುನಾಥ್, ಬೆಂಗಳೂರು ನಗರ ಕಾರ್ಯದರ್ಶಿ ಗಂಗಾಧರ್, ಉಪಾಧ್ಯಕ್ಷರಾದ ಶಾಂತಕುಮಾರ್, ಯಲಹಂಕ ಅಧ್ಯಕ್ಷ ನಟರಾಜ್, ಉಪಾಧ್ಯಕ್ಷರಾದ ನಂಜುಂಡಪ್ಪ, ಹೋಬಳಿ ಕಾರ್ಯದರ್ಶಿ ಹನುಮಂತರಾಯಪ್ಪ, ಸ್ಥಳೀಯ ಮುಖಂಡ ಎಲ್ ದೊಡ್ಡಯ್ಯ, ಬಿಎಸ್ಪಿ ಮುಖಂಡರಾದ ಬಾಬು, ಕೃಷ್ಣಮೂರ್ತಿ ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. Hanumantharaju, N K S T V four, Bengaluru.
ಇದು ಗುಣಿಯಗ್ರಹಾರ ಗ್ರಾಮದಲ್ಲಿ ಸುಮಾರು ಒಂದು ನೂರು ವರ್ಷಗಳಿಂದ ಹಿರಿಯ ಮುಖಂಡರುಗಳು ಕೋರ್ಟಲ್ಲಿ ವಾದ ಮಾಡಿ ಸುಮಾರು ಒಂದು ನಲವತ್ತರಿಂದ ನಲವತ್ತೆರಡು ಜನ ಕೋರ್ಟು ಕೇಸು ಓಡಾಡಿ ಎರಡೆರಡು ರೂಪಾಯಿ ಮೂರು ಮೂರು ರೂಪಾಯಿ ಹಾಕಿ ಹೋರಾಟ ಮಾಡಿ ಈ ಜಾಗ ಬಿಡಿಸಿದ್ರು.
ಸರ್ ಹೇಳಿ, ಏನು ಸಮಸ್ಯೆ ಇತ್ತು?
ಇಲ್ಲಿ ಸಮಸ್ಯೆ ಏನಂದರೆ, ಈ ಗುಣಿಯಗ್ರಹಾರ ಅವತ್ತಿನಿಂದ ರೆವಿನ್ಯೂ ಲ್ಯಾಂಡ್ ಆಗಿತ್ತು. ಆಮೇಲೆ ಇದ್ದಕ್ಕಿದ್ದಂಗೆ ಎಲ್ಲ ಅರ್ಧ ಎಕರೆ ಒಂದು ಎಕರೆ ಮಾಡಿಕೊಂಡಿದ್ವು, ಬಿಡಿ ಆಯಿತು, ಜಾಗನೂ ಕಿತ್ಕೊಂಡ್ಬಿಟ್ರು. ಅಟ್ಲೀಸ್ಟ್ ಇಲ್ಲಿ ಸಮಾಧಿಗಳು ಸುಮಾರು ನೂರಾರು ವರ್ಷಗಳಿಂದನೂ ಐತೆ. ಆ ನೂರಾರು ವರ್ಷಗಳಿಂದ ಸಮಾಧಿ ಬಿಟ್ಟಿದ್ದೀವಿ ಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಈಗ ಲೇಔಟ್ ಎಂಡಾತ ಎಂಡಾತ ಬಂದು ಹೇಳ್ದೆ ಕೇಳ್ದೆ ಬಂದು ಎಲ್ಲ ಮಶಾಣಕ್ಕೆ ಡೆಮಾಲೇಷನ್ ಮಾಡ್ಕೊತೀವಿ, ಪೂಜೆ ಮಾಡ್ಕೊಳ್ರಿ ಅಂತ ಹೇಳಿದ್ರು. ನಾವು ಹೇಳಿದ್ವಿ ಮಶಾಣಗಳು ಯಾವುದೇ ಕಾರಣಕ್ಕೂ ಹೊಡಿಬೇಡ್ರಿ, ಅದು ಬಿಟ್ಬಿಟ್ಟು ನೀವು ಏನು ಬೇಕೋ ಮಾಡ್ಕೊಳ್ರಿ, ಪಕ್ಕಕ್ಕೆ ಶಿಫ್ಟ್ ಮಾಡ್ರಿ ಅಂದರೆ ಸೈಟ್ಗಳು ತಗೊಂಡವ್ರಿಗೆಲ್ಲ ಡಿಸ್ಟರ್ಬ್ ಆಗ್ತದೆ ಮಶಾಣ ಇದ್ದರೆ. ಅಂದರೆ ಇವ್ರು ಬಿ ಡಿ ಎ ಸೈಟ್ಗಳು ಮುಖ್ಯ. ಇಲ್ಲಿ ಊರಿನವರು ಜನಸಮಸ್ಯೆ ಎಲ್ಲ ಕೇಳಿದ್ರೇ ಅವ್ರು ಪೊಲೀಸ್ ಇಟ್ಬಿಟ್ಟು ನಾನು ಡೆಮಾಲೇಷನ್ ಮಾಡಿಸ್ತೀನಿ ಅಂದರು. ಆಮೇಲೆ ನಾವು ನಾವು ಎಮ್ ಎಲ್ ಆರ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿದ್ವಿ, ಇಲ್ಲ ಕಣ ಮಶಾಣ ಯಾವುದು ಹೊಡಿಬೇಡ ಅಂತ ಹೇಳಿದ್ದೀನಿ ನಾನು, ಅದು ಯಾಕೆ ಹೊಡಿತಾವ್ರೆ ಎಲ್ಲ ಸ್ವಲ್ಪ ಸೇರಿ ಧರಣಿ ಮಾಡ್ರಿ, ನಾನು ಬರ್ತೀನಿ ನಡೀರಿ ಅಂತ ಹೇಳಿದ್ರು. ಎಮ್ ಎಲ್ ಆರ್ ಮನೆ ತಗೊಂಡ ಮಾಳಿಪುರ ಬರೋಷ್ಟೊತ್ತೆ ರೈಟ್ರುಗಳ್ಗೆ ಹೇಳ್ಬಿಟ್ಟು ಐದು ಲಕ್ಷ ಫೈನ್ ಹಾಕ್ತೀನಿ ನೀನು ಹೊಡೆದಿಲ್ಲ ಅಂದ್ರೆ ಅಂತ ಹೇಳ್ಬಿಟ್ಟು ಟಕ್ಕಂತ ಹೊಡೆಸ್ಬಿಟ್ಟವ್ರೆ. ಅದಕ್ಕೆ ನಾವು ಜನಗಳೆಲ್ಲ ಸೇರಿ ಇಲ್ಲಿ ಧರಣಿ ಮಾಡ್ತಾಯಿದ್ದೀವಿ.
ನಮಗೆ ಮಶಾಣ ಬೇಕು ಅಂತ ಹೋರಾಡಿದ್ವಿ. ಮುನಿಯಪ್ಪಣ್ಣವ್ರನ್ನ ಕರೆದು ಹೇಳಿದ್ವಿ. ಪಾಪ ಅವ್ರು ಇನ್ನೂ ಗಮನಕ್ಕೆ ತಂದಿರಲಿಲ್ಲ. ಇವಾಗ ನಿನ್ನೆ ಮೂರು ದಿನದಿಂದ ಇದು ತುಂಬಾ ಇದಾಗಿರೋದ್ರಿಂದ, ಕಟಕಕ್ಕೆ ಬ ಕಾಲಕ್ಕೆ ಬಂದಿರೋದ್ರಿಂದ ಅವ್ರನ್ನ ಕರೆಸಿ ಅವರ ಮುಖಾಂತರ ನಾವು ಮಶಾಣ ಬಿಡುಗಡೆ ಮಾಡಿಸ್ಕೊಬೇಕೆಂದು ಇದು ಮಾಡಿದ್ದೀವಿ. ಅವರು ನಮಗೆಲ್ಲರಿಗೂ ಸಹಕಾರ ಕೊಟ್ಟಿದ್ದಾರೆ.